ನಗರದ ವಿವಿಧ ಗಣೇಶ ಪೆಂಡಾಲ್ಗಳಿಗೆ ಭೇಟಿ ನೀಡಿ ದರ್ಶನವನ್ನು ಪಡೆದ ಶಾಸಕ ನಾರಾ ಭರತ್ ರೆಡ್ಡಿ. ಗಣೇಶ ಚತುರ್ಥಿಯ ಹಿನ್ನೆಲೆಯಲ್ಲಿ ಬಳ್ಳಾರಿ ನಗರದ ವಿವಿಧ ಪ್ರದೇಶಗಳಲ್ಲಿ ವಿನಾಯಕ ಮಂಡಳಿಗಳು ಪ್ರತಿಷ್ಠಾಪನೆ ಮಾಡಿರುವ ಸಾರ್ವಜನಿಕ ಗಣೇಶ ಪೆಂಡಾಲ್ಗಳಿಗೆ ನಗರ ಶಾಸಕ ನಾರಾ ಭರತ್ ರೆಡ್ಡಿ ಅವರು ಭಾನುವಾರ ಸಂಜೆ ಭೇಟಿಯನ್ನು ನೀಡಿ ದರ್ಶನವನ್ನು ಪಡೆದರು. ಈ ಸಂದರ್ಭದಲ್ಲಿ ಹಲವು ಗಣೇಶ್ ಪೆಂಡಾಲ್ ಸಮಿತಿಯವರು ನಗರ ಶಾಸಕ ನಾರಾ ಭರತ್ ರೆಡ್ಡಿ ಅವರನ್ನು ಸನ್ಮಾನಿಸಿ ಶುಭವನ್ನು ಹಾರೈಸಿದರು. ಎಂಜಿ ಪೆಟ್ರೋಲ್ ಬಂಕ್ ಬಳಿಯ ಗಣೇಶ ಪೆಂಡಾಲ್, ಸೆಂಟೆನರಿ ಹಾಲ್ನ ಹಿಂದೂ ಮಹಾಗಣಪತಿ ಪೆಂಡಾಲ್, ಸಿಂದಗಿ ಕಾಂಪೌಂಡಿನ ಗಣೇಶ ಪೆಂಡಾಲ್, ಕೆಸಿ ರಸ್ತೆಯ ಕಾಟೆಗುಡ್ಡದ ಗಣೇಶ ಪೆಂಡಾಲ್, ಮಿಲ್ಲರ್ಪೇಟೆಯ ಗಣೇಶ ಪೆಂಡಾಲ್, ತಾಳೂರು ರಸ್ತೆಯ ಗಣೇಶ ಪೆಂಡಾಲ್, ಎಂಆರ್ವಿ ಬಡಾವಣೆ ಹಾಗೂ ಅಟಲ್ ಬಿಹಾರಿ ವಾಜಪೇಯಿ ಬಡಾವಣೆಯ ಗಣೇಶ ಪೆಂಡಾಲ್ಗಳಿಗೆ ಶಾಸಕರು ಭೇಟಿ ನೀಡಿ ಮೂರ್ತಿಗಳ ದರ್ಶನವನ್ನು ಪಡೆದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಪ್ರಾಧಿಕಾರದ ಅಧ್ಯಕ್ಷ ಚಿದಾನಂದಪ್ಪ ಯಾದವ್, ಮಾಜಿ ಬುಡಾ ಅಧ್ಯಕ್ಷ ಮಾರುತಿ ಪ್ರಸಾದ್, ಪಾಲಿಕೆಯ ಸದಸ್ಯ ನೂರ್ ಮೊಹಮ್ಮದ್, ಅನೂಪ್, ವಿಷ್ಣು ಬೋಯಪಾಟಿ, ಸತ್ತಿಬಾಬು, ವೇಣು, ರಾಖಿ, ಹಗರಿ ಗೋವಿಂದ, ಚಾನಾಳ ಶೇಖರ್, ಗುರುರಾಜ್ ಹತ್ವಾರ್, ವಾಸು ರೆಡ್ಡಿ, ವನನಗೌಡ, ಶಬರಿ ರವಿ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಬಿ ಬಸವರಾಜ್, ಬಳ್ಳಾರಿ.